Mister K S. Nataraj.
ಕಲ್ಬಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬುಕ್ಕಸಾಗರ ಗ್ರಾಮದಲ್ಲಿ ಎಂಡೊವರ್ ಅಕಾಡೆಮಿಯ ಮೊದಲನೇ ವಾರ್ಷಿಕೋತ್ಸವದ ಮೊದಲನೇ ವರ್ಷದ ಇವತ್ತೇನು ಕ್ರೀಡಾಕೂಟದ ಅಂಗವಾಗಿ ದಿನ ನಮ್ಮ ಹಿರಿಯರು ರಾಜಕಾರಣದ ಗುರುಗಳು ಅಂತ ಎಚ್ ಎಸ್ ಬಸವರಾಜ್ ಅವರು ಮುಖ್ಯಸ್ಥಗಳಾಗಿ, ಅದೇ ರೀತಿಯಾಗಿ ಇನ್ನೋರ್ವರು ಗುರುಗಳು ಅವರು ಜಿಗಣಿಯ ಪಿ ಟಿ ಮಾಸ್ಟ್ರು ವಿಠಲ್ರಾವರಾಗಿ ಹಾಗೂ ಅನೇಕ ನಮ್ಮ ಮುಖ್ಯೋಪಾಧ್ಯಾಯರಿರ್ಬೋದು, ಅಧ್ಯಾಪಕರಿರ್ಬೋದು, ಪೋಷಕರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ನಮ್ಮ ಸಂಸ್ಥೆಯ ಎಲ್ಲ ನಿರ್ದೇಶಕರಿರ್ಬೋದು. ಇವತ್ತೇನು ಒಂದು ಮೊದಲನೇ ವರ್ಷದಲ್ಲಿ ನಾವು ಇಷ್ಟೊಂದು ಸುಸೂತ್ರವಾಗಿ ಸಂತೋಷವಾಗಿ ಒಂದು ಕ್ರೀಡಾಕೂಟವನ್ನು ನಾವು ಆಯೋಜಿಸಿದ್ದೇವೆ ಅಂದರೆ ನಮಗೆ ಭಾಳ ಸಂತೋಷವಾಗ್ತಾಯಿದೆ. ಕಾರಣ ಏನಂದರೆ ಇಷ್ಟೇ, ನಮ್ಮದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ನಾವೆಲ್ಲ ರಾಜಕಾರಣಿಗಳು. ಆದರೆ ಈ ಒಂದು ವಿದ್ಯಾಸಂಸ್ಥೆನ ಕಟ್ಟಬೇಕಂತೇಳಿ ಭಗವಂತ ಬರ್ದಿದ್ದೇನೋ ನಮಗಂತೂ ಅದು ಸುಲಲಿತ ಅಂತ ನಾನಂತೂ ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ನಾವೆಲ್ಲ ಬೇರೆ ಕಡೆ ಹೋಗಿ ನಾವು ಭಾಷಣ ಮಾಡಿ ಬೇರೆ ಕಡೆ ಉತ್ತೇಜನ ನೀಡ್ತಂಥದ್ದು ನಮ್ಮಲ್ಲಿತ್ತು. ಅದು ಅದನ್ನು ಈ ದಿನ ನಮಗೆ ಪರಮಾತ್ಮ ಒಂದು ಎಂಡೋವರ್ ಅಕಾಡೆಮಿನ ಸ್ಥಾಪನೆ ಮಾಡಬೇಕು, ನಾವು ನಾಲ್ಕು ಜನ ಮಕ್ಕಳಿಗೆ ವಿದ್ಯಾ ವಿದ್ಯಾವಂತರನ್ನಾಗಿ ಮಾಡಬೇಕು, ವಿದ್ಯಾಸಂಸ್ಥೆಯಲ್ಲಿ ಒಳ್ಳೆಯ ಒಂದು ಹೆಸರನ್ನು ಗಳಿಸ್ಬೇಕಂತೇಳಿ ಪರಮಾತ್ಮ ನಮ್ಮಲ್ಲಿ ಬರೆದಿದ್ದಾರೆ ಅಂತೇಳಿ ನಾನಂತೂ ಭಾವಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಅನಿರೀಕ್ಷಿತವಾಗಿ ನಾವು ವಿದ್ಯಾಸಂಸ್ಥೆನ ಮಾಡಿದ್ದೀವಿ. ರಾಜಕಾರಣದಲ್ಲಿ ನಾನು ಯಾವತ್ತೂ ಮಾಡ್ಬೋದಂಥ ಒಂದು ವಿದ್ಯಾಸಂಸ್ಥೆಗಳು, ಆದರೆ ಪರಮಾತ್ಮ ಅದಕ್ಕೆ ಅವಕಾಶ ಕೊಡಲ್ಲ. ಯಾಕಂತೇಳಿದ್ರೆ ನಾವು ಸರ್ಕಾರಿ ಪಾಠಶಾಲೆಗಳಿಗೆ ಉತ್ತೇಜನ ನೀಡ್ಕೊಂಡು ಬಂದಂಥವ್ರು. ನಾವು ಸರ್ಕಾರಿ ಪಾಠಶಾಲೆಯಲ್ಲಿ ಬಡ ಮಕ್ಕಳನ್ನು ಸಂಘ ಸಂಸ್ಥೆಗಳಿಂದ ಪ್ರೇರೇಪಣೆ ಮಾಡಿ ಆ ಸಂಘ ಸಂಸ್ಥೆಗಳ ವತಿಯಿಂದ ಒಂದು ಸರ್ಕಾರಿ ಪಾಠಶಾಲೆಗಳನ್ನು ಬೆಳೆಸ್ಬೇಕಂತ ನಾವೆಲ್ಲ ಮೊದಲಿಂದ ಸಹ ನಾವು ಅದನ್ನು ಭಾಷಣದಲ್ಲಿ ಹೇಳ್ಕೊಂಡು ಬರ್ತಾಯಿದ್ವಿ. ಆದರೆ ಈ ಅನಿರೀಕ್ಷಿತವಾಗಿ ಇವತ್ತು ನಾವು ಒಂದು ವಿದ್ಯಾಸಂಸ್ಥೆನ ಮಾಡಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಪರಮಾತ್ಮ ಪ್ರೇರಣೆ ಮತ್ತು ಹಿರಿಯರ ಒಂದು ಆಶೀರ್ವಾದ ಸಹ ಇರ್ಬೋದು ಅಂತೇಳಿ ನಾನಂತೂ ಭಾವಿಸ್ತಾ ಇದ್ದೇನೆ. ಕಾರಣ ಇಷ್ಟೇ, ತಾವೆಲ್ಲರೂ ನೋಡಿರ್ತಕ್ಕಂಥದ್ದು ಇವತ್ತು ಮೊದಲನೇ ವಾರ್ಷಿಕದಲ್ಲಿ ಕ್ರೀಡಾಕೂಟವನ್ನು ನಾವು ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿದ್ದೀವಿ ಅಂತೇಳಿ ನಮಗಂತೂ ಭಾಳ ಸಂತೋಷ. ಯಾಕಂತೇಳಿದ್ರೆ ಫೆಬ್ರವರಿ ಪ್ರಾರಂಭವಾದಂಥ ಸಂಸ್ಥೆ ಈ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ಅದನ್ನು ನಾವು ಭಗವಂತ ಪ್ರೇರಣೆ ಅಂತ ಸಹ ಭಾವಿಸ್ತೀವಿ. ಯಾಕಂತ ಹೇಳಿದ್ರೆ ತಾವೆಲ್ಲರೂ ನೋಡಿರ್ತಕ್ಕಂಥದ್ದು ಒಂದನೇ ತರಗತಿಯಿಂದ ಎಂಟನೇ ತರಗತಿವರೆಗೂ ಮುನ್ನೂರ ನಲವತ್ತು ಜನ ಮಕ್ಕಳನ್ನು ನಾವು ಈ ವರ್ಷದಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಅದು ಎಲ್ಲರ ಒಂದು ಅವಿಭಾಜ್ಯ ಒಂದು ಅಂಗ ಅಂತ ನಾನಂತೂ ಭಾವಿಸ್ತದೆ. ಯಾಕೆಂದರೆ ನಮ್ಮಲ್ಲಿ ಇಟ್ಟಿರ್ತಕ್ಕಂಥ ವಿಶ್ವಾಸ ಏನು ನಾವು ಎನ್ ಬಿ ಐ ಅಂತ ಏನು ಉಳ್ಸ್ಕೊಂಬಂದ್ವಿ, ಇ ಟಿ ಎ ಕಾರ್ಖಾನೆಯಲ್ಲಿ ಉಳ್ಸ್ಕೊಂಬಂದ್ವಿ ಅಂತದನ್ನು ಇವತ್ತು ಎಂಡೋವರ್ ಅಕಾಡೆಮಿಲಿ ಸಹ ಉಳ್ಸ್ಕೊಂಡು ಹೋಗ್ತೀವಿ. ಯಾಕಂತ ಹೇಳಿದ್ರೆ ನಮಗೆ ಹಣದ ಆಸೆಗಿಂತ ಮಕ್ಕಳಿಗೆ ವಿದ್ಯೆಯನ್ನು ಕೊಡಬೇಕು. ಮಕ್ಕಳಿಗೆ ವಿದ್ಯೆ ಕೊಟ್ಟು ಅವರು ನಮ್ಮನ್ನು ಜ್ಞಾಪಕವಾಗಿ ಬೆಳೆಸ್ಕೊಬೇಕು. ಇವತ್ತೇನು ಡಾಕ್ಟ್ರ್ ನಮ್ಮ ಪಿ ಟಿ ಮಾಸ್ಟರ್ ವಿಠಲ್ ಮಾಸ್ಟರ್ನ ನಾವು ಬಸವರಾಜನ ಯಾಕೆ ನೆನೆಸ್ಕೊಳ್ತೀವಿ ಅಂತ ಹೇಳಿದ್ರೆ ಅವ್ರು ನಮಗೆ ಆಗಿದಿನ ಆಗಿದ್ದಂಥ ಒಂದು ದಾರಿ ಅನಿಸುತ್ತೆ. ಆ ದಾರಿಯಲ್ಲಿ ಇವತ್ತು ಅವರನ್ನ ನಾವು ಗೆಸ್ಟಾಗಿ ಕರೆಸಿದ್ದೀವಿ ಅಂತೇಳಿ ನಮಗೊಂಥರ ಪುಣ್ಯ ಅಂತೇಳಿ ನಾವಂತೂ ಭಾವಿಸ್ತಾ ಇದ್ದೀವಿ.
ಈ ದಿವಸ ಈ ವಿದ್ಯಾಸಂಸ್ಥೆಯಲ್ಲಿ ಒಳ್ಳೆಯ ಕ್ರೀಡಾ ಮನೋಭಾವವನ್ನು ಬೆಳೆಸ್ಕೊಳ್ಳೋದಕ್ಕೋಸ್ಕರ ಈ ಸ್ಪೋರ್ಟ್ಸ್ ಡೇನ ಮಾಡ್ತಾ ಇದ್ದಾರೆ. Annual first annual sports day ನಿಜವಾಗೂ ಇದು ಸ್ವಾಗತಾರ್ಹ. ಈ ಒಂದು ದೈಹಿಕವಾದಂಥ ಶಿಕ್ಷಣ ಮಕ್ಕಳಿಗೆ ಬಹಳ ಅವಶ್ಯಕತೆ ಇದೆ. ನಾವು ಮಾನಸಿಕವಾಗಿ ಬೆಳಿಬೇಕಾದ್ರೆ ದೈಹಿಕವಾಗಿ ನಾವು ಆರೋಗ್ಯವಂತರಾಗಿರ್ಬೇಕಾಗ್ತದೆ. ಯಾವಾಗ ದೈಹಿಕವಾಗಿರ್ತಾವೋ ಎಲ್ಲ ಆಟ ಪಾಠಗಳಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಆ ಕೆಲಸವನ್ನು ಎಲ್ಲ ಶಾಲೆಯಲ್ಲೂ ಮಾಡ್ತಾಯಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಈ ಶಾಲೆಯಲ್ಲಿ ಮಾಡ್ತಾ ಇರೋದು ನಿಜವಾಗ್ಲೂ ನಾವು ಅಭಿನಂದಿಸಬೇಕಾದ್ದು ನಮ್ಮ ಕರ್ತವ್ಯ. ಇದೇ ರೀತಿ ಇವರು ಮಾಡಲಿ, ಇನ್ನೂ ಹೆಚ್ಚಿಗೆ ಈ ಸಂಸ್ಥೆ ಬೆಳಿಬೇಕು. ಅವಕಾಶ ಇದೆ, ಬೇಕಾದಷ್ಟು ಜಾಗದ ಅವಕಾಶ ಇದೆ ಮತ್ತು ಉಪಾಧ್ಯಾಯರುಗಳು ಸಹ ಇದ್ರ ಕಡೆ ಹೆಚ್ಚಿನ ಒಂದು ಗಮನವನ್ನು ಕೊಡಬೇಕಾಗ್ತದೆ.
ಮತ್ತು ಇವತ್ತಂತೂ ನಿಜವಾಗ್ಲೂ ನೋಡಿ, ಮಕ್ಕಳು ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು L K G U K G ಮಕ್ಕಳಿಂದ ಹಿಡ್ಕೊಂಡು ಏಯ್ತ್ ಸ್ಟ್ಯಾಂಡರ್ಡ್ ತನಕನೂ ಈ ಆಟಗಳಲ್ಲಿ ಒಳ್ಳೆಯ ಪ್ರತಿಭೆಗಳನ್ನು ತೋರಿಸಿದ್ದಾರೆ. ಈ ಪ್ರತಿಭೆಗಳನ್ನ ಗುರುತು ಮಾಡೋದು ಉಪಾಧ್ಯಾಯರು ವೃತ್ತಿಯವರೊಬ್ಬರೇ ಅಲ್ಲ, ಅದರ ಜೊತೆಗೆ ನಮ್ಮ ಪೋಷಕರು ಸಹ ಅದಕ್ಕೆ ಅವರ ಪ್ರತಿಭೆಯನ್ನು ಗುರುತು ಮಾಡಿ ಅವರಿಗೆ ನಾವು ಪೋಷಣೆಯನ್ನು ಕೊಟ್ಟರೆ ಅವರು ಮುಂದೆ ಒಳ್ಳೆಯ ಕ್ರೀಡಾಪಟುಗಳಾಗೋದಕ್ಕೆ, ಸತ್ಪ್ರಜೆಗಳಾಗೋದಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you. ಸಂತೋಷ ಆಗುತ್ತೆ. ನಾನು ದೈಹಿಕ ಶಿಕ್ಷಕ ಅಂತ ತಿಳ್ಕೊಳ್ಳೋಕ್ಕೆ ಇವತ್ತು ನಡೆದಂಥ ಈ ಒಂದು ಕಾರ್ಯಕ್ರಮ ನೋಡಿದ್ರೆ, ನಾನು ನಲವತ್ತೆಂಟು ವರ್ಷದಲ್ಲಿ ಏನು ಮಾಡಲ್ಲ ಇವತ್ತು ಈ ಮಕ್ಕಳು ಮಾಡಿದ್ದಾರೆ ಅಂತಂದರೆ ಭಾಳ ಸಂತೋಷ ಆಗುತ್ತೆ. ಈ ಒಂದು ಶಾಲೆ ಉತ್ತಮ ರೀತಿಯಲ್ಲಿ ಬೆಳೀಬೇಕು, ಇವ್ರಿಗೆ ಒಳ್ಳೆಯ ಸಹಕಾರ ಕೊಡಬೇಕು ಅಂತ ಹೇಳ್ತಾ ಈ ಒಂದು ನನ್ನ ಸ್ನೇಹಿತರು ಹೇಳಿದ್ರು ಬಸವರಾಜ್ ಅವರು, ಮಕ್ಕಳಿಗೆ ದೈಹಿಕವಾಗಿ ಆರೋಗ್ಯವಾಗಿ ಇದ್ರೇ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅಂತ ಒಳ್ಳೆ ಮಾತನ್ನು ಹೇಳಿದರು. ಮನುಷ್ಯನಿಗೆ ಮಾನಸಿಕವಾಗಿಂತಲೂ ದೈಹಿಕ ಶಿಕ್ಷಣ ಭಾಳ ಮುಖ್ಯ. ಅದಕ್ಕೋಸ್ಕರ ಇವತ್ತು ಏನು ನಡೀತು ಈ ಕಾರ್ಯಕ್ರಮ ಭಾಳ ಉತ್ತಮ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಪ್ರ ಭಗವಂತ ಅವ್ರಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಲಿ. ಹಾಗೂ ನಾವು ಪೋಷಕ ಬಂಧುಗಳು ಇವರಿಗೆ ನಮ್ಮ ಕೈಗಳನ್ನು ಜೋಡಿಸೋಣ ಅಂತ ಹೇಳ್ತಾ ನನ್ನ ನಮ್ಮ ಮಾತನ್ನ ಮಾತನ್ನು ಮುಗಿಸ್ತೇನೆ.